ಬಾಳೆ ಎಲೆ ಅದಕ್ಕೆ ಆಲ್ದೂರ್ ಭಾಗದಲ್ಲಿ ಇದ್ದ ಬೀಟಮ್ಮ ಭೀಮಾ ಎಲ್ಲ ಒಂದು ಟೀಮ್ ಹೋಯ್ತಲ್ಲ, ಭೀಮನ ಮಧುಚಂದ್ರ ನಡೀತಲ್ಲ ಆಲ್ದೂರು ಭಾಗದಲ್ಲಿ, ಆವಾಗ ಆ ಗುಂಪಲ್ಲಿ ಇದ್ದ. ಅದು 10 ಅಡಿ ಕೆಳಗಿದ್ದಾಗ ಈ ಆನೆ ಅಲ್ಲೊಂದು ಚಿಕ್ಕದು ಒಂದು 15-20 ಅಡಿದು ಒಂದು ಹಲಸಿನ ಮರ, ಹಲಸಿನಕಾಯಿ ಕಿತ್ಕೊಳಕ್ಕೆ ಎಳೆದಾಗ ನೇರವಾಗಿ ಈ ಸೊಂಡ್ಲು ಅದಕ್ಕೆ ತಗಲಿ ಇಲ್ಲಿ ಅರ್ಧ ಕಟ್ಟಾಗಿ ಹೋಯ್ತು. ಮನುಷ್ಯ ಸಿಕ್ಕಿರೆ ಅವನ್ನ ಹಿಡಿದು ಕಾಲಲ್ಲಿ ಒದ್ದು ಮಂಡಿ ಊರಿ ಕೋರೆಲಿ ಎದೆಗೆ ಹೊಡೆದು ಸಾಯಿಸೋದು. ಅದು ಆ ಥರ ಸಾಯಿಸಿದ್ರೆ ಆ ಆನೆಗೆ ಮನುಷ್ಯರ ಮೇಲೆ ದ್ವೇಷ ಇದೆ ಅಂತ. ಆಮೇಲೆ ಅರ್ಜುನನು ಸಾಯಿಸ್ತಲ್ಲ ಆ ಆನೆ ಇರ್ಬೋದು. ಅದೀಗ ಜೇಡಿಗದ್ದೆ ಅಂತ ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲಿದೆ. ಒಂದು ಪ್ರಪಾತಕ್ಕೆ ನೆಗೆದಿದ್ದೆ ನಾನು. ಪ್ರಪಾತದಲ್ಲಿ ಒಳಗಿದ್ದಾಗ ಇದು ಬಂದು ಫಸ್ಟ್ ನಾನು ಎಲ್ಲೆಲ್ಲಿ ಕೈ ಇಟ್ಟಿದ್ದೆ ಅಲ್ಲಿ ಹೀಗೆ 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 ಅಂತಿತ್ತು. ಆ ಸ್ಮೆಲ್ ಹಿಡಿಯೋದು ಅದು. ಅವಾಗಲೇ ನಂಗೆ ಹೆಣ್ಣಾನೆಗೂ ನಮ್ಮ ಇಂಡಿಯನ್ ಆನೆಗಳಿಗೂ ಹೆಣ್ಣಾನೆಗಳಿಗೆ ಮದ ಬಂದು ಆ ದ್ರವ ಇಳೀತದೆ ಅಂತ ಗೊತ್ತಾಗಿದ್ದು. ನನ್ನ ಇನ್ನು ಮೆಜಾರಿಟಿಗೆ ಬರ್ತಾ ಇದೆ. ಅದು ಮಕನ ಆನೆ. ಅದು ಮುಂದಿನ ನರಾಂತಕ ಆಗ ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಿದ್ದಾವೆ. ಈಗಾಗಲೇ ನಮ್ಮಲ್ಲಿ ನಾನು ಈಗ ಏನು ನಿಂತಿದ್ದೀನಿ, ನನ್ನ ಹಿಂಭಾಗ ಬೆನ್ನಿನ ಹಿಂಭಾಗದಿಂದ ಏರ್ ಡಿಸ್ಟೆನ್ಸ್ ಒಂದು 2 ಕಿಲೋಮೀಟರ್ ದೂರದಲ್ಲೇ ಆ ಅಪರಿಚಿತ ಆನೆಗಳು ಒಂದು 3 ಗಂಡಾನೆಗಳು ಬಂದಿದ್ದಾವೆ. ಟಸ್ಕ್ ಅಂಡ್ ಡಾನ್ ಅಂತ ಹೆಸರಿಟ್ಟಿವಿ. ಟಸ್ಕ್ ಅಂದರೆ ಅದ್ರ ಕೋರೆ ನೆನಪಿಗೆ, ಅದ್ರ ಕೋರೆ ಹೀಗಿದೆ, ಅದು ಆ ಆನೆ ಬಂದಿದೆ.
ಕರಡಿ ಸೀಗೆಗುಡ್ಡ ಹೊರಟೋದ್ರ ಮೇಲೂ ಈಗ ಮತ್ತೆ ಬಂದಿದೆಲ್ಲ ಸರ್ ಆನೆಗಳು. ಏನ್ ಸರ್ ಕತೆ, ಯಾವ್ಯಾವ ಬಂದಿದೆ?
ಈಗಾಗಲೇ ಇಲ್ಲಿ 3ರಿಂದ 4 ಗಂಡಾನೆಗಳು ಬಂದಿದ್ದಾವೆ. ಅದರಲ್ಲಿ ಈ ಹಿಂದೆ ಇದ್ದಿದ್ದು ಒಂದು ಭಾರಿ ಒಂದು ದೊಡ್ಡ ಆನೆ ಇಲ್ಲಿದೆ. ಭಾರಿ ಆನೆ ಅಂದರೆ ಇಲ್ಲಿ ಸುಮಾರು 15ರಿಂದ 20 ವರ್ಷದಿಂದ 25 ವರ್ಷದಿಂದ ಒಂದು ಆನೆ ಇದೆ. ಅದ್ರ ಕೋರೆಗಳು ಹೀಗೆ ತೊಟ್ಲು ಕೊಂಬು ಅಂತಾರೆ. ಚಾರ್ಮುಡಿ ಘಾಟಿಯಿಂದ ಶಿರಾಡಿ ಘಾಟಿವರೆಗೂ ಓಡಾಡೋದು ಒಂದು ಆನೆ ಇದೆ. ಅದು ಯಾರ ಕಣ್ಣಿಗೂ ಸಿಕ್ಬಿದ್ದಿಲ್ಲ. ಅದನ್ನ ನಾನು ಸುಮಾರು 20-25 ವರ್ಷದಿಂದ ನೋಡ್ತಾ ಇದ್ದೀನಿ. ಆ ಆನೆ ನೆನಪಿಗೆ ನಾನು ನನ್ನ ತೋಟದಲ್ಲಿ ಯಾವಾಗಲೂ ಬರ್ತಿತ್ತು. ನಾವು ಅಲ್ಲೊಂದು ರೆಸಾರ್ಟ್ ಮಾಡಿದ್ದು, ಯಾವಾಗಲೂ ಅಲ್ಲಿ ಬರ್ತಾಯಿತ್ತು. ಅದಕ್ಕಾಗೆ ಒಂದು ದಾರಿನೇ ಬಿಟ್ಕೊಟ್ಟು ಅದ್ರ ಮಾಮೂಲಿ ದಾರಿಗೆ ನಾವು ಏನು ತೊಂದರೆ ಕೊಡದಲ್ಲೇ ಬಿಟ್ಟಿದ್ದು. ಆ ಆನೆ ಇದೆ. ಅದು ಯಾವ ರೀತಿ ಅಂದರೆ ಈ ಭೀಮಾ ಬೈರ ಯಾವೂ ಇಲ್ಲ ಅದ್ರ ಮುಂದೆ, ಅಷ್ಟು ಎತ್ತರ.
ಟಸ್ಕ್ ಅಂಡ್ ಡಾನ್ ಅಂತ ಹೆಸರಿಟ್ಟಿವಿ. ಟಸ್ಕ್ ಅಂದರೆ ಅದ್ರ ಕೋರೆ ನೆನಪಿಗೆ, ಅದ್ರ ಕೋರೆ ಹೀಗಿದೆ. ಅದು ಆ ಆನೆ ಬಂದಿದೆ. ಅದ್ರ ಜೊತೆಗೆ ಮೂಡಿಗೆರೆ ತಾಲೂಕಿಂದ ಒಂದೆರಡು ಗಂಡಾನೆ ಬಂದವೆ. ಅದರಲ್ಲಿ ಒಂದು ಆನೆ ಒಬ್ಬ ಕಾರ್ತಿಕ್ ಅನ್ನೋ ಒಬ್ಬ ಹುಡುಗನ್ನ ಸಾಯಿಸ್ತು ಕಳೆದ ವರ್ಷ, ಒಬ್ಬ ಫಾರೆಸ್ಟ್ ಹುಡುಗನ್ನ, ETF ಹುಡುಗನ್ನ. ಆ ಆನೆನೂ ಬಂದಿದೆ. ಈಗಾಗಲೇ ನಮ್ಮಲ್ಲಿ ನಾನು ಈಗ ಏನು ನಿಂತಿದ್ದೀನಿ, ನನ್ನ ಹಿಂಭಾಗ, ಬೆನ್ನಿನ ಹಿಂಭಾಗದಿಂದ ಏರ್ ಡಿಸ್ಟೆನ್ಸ್ ಒಂದು 2 ಕಿಲೋಮೀಟರ್ ದೂರದಲ್ಲೇ ಆ ಅಪರಿಚಿತ ಆನೆಗಳು ಒಂದು 3 ಗಂಡಾನೆಗಳು ಬಂದಿದ್ದಾವೆ. ಕಾಡ್ಮನೆ ಎಸ್ಟೇಟಲ್ಲಿ ಒಂದು ಮರಿ ಹಾಕಿತ್ತು, ಈಗ ಮರಿ ದೊಡ್ಡದಾಗಿದೆ. ಆ ವೆಸ್ಟರ್ನ್ ಘಾಟ್ ಆನೆಗಳೆಲ್ಲವೂ ಅದ್ರ ಜೊತೆನೇ ಬಂದಿದ್ದು. ಅಗ್ನಿ ಅಂತ ನಮ್ಮಲ್ಲೊಂದು ಗ್ರಾಮ ಇದೆ, ಅಲ್ಲಿಗೆ ಒಂದು 20-25 ಆನೆಗಳು ಬಂದಿದ್ದು. ಈಗ ಆನೆಗಳು ಜಾಸ್ತಿ ಬರ್ತಾ ಇರೋದು ಹಲಸಿನ ಹಣ್ಣಿಗಾಗಿ. ಯಾವಾಗ ವೆಸ್ಟರ್ನ್ ಘಾಟಲ್ಲಿ ಕಾಡಲ್ಲಿ ಹಲಸಿನ ಮರಗಳಿಲ್ಲ ಕಾರಣ ಕಾಫಿ ತೋಟಕ್ಕೆ ಬಂದಿದ್ದಾವೆ. ಈಗ ಹೊರಗಡೆಯಿಂದಲೂ ವಲಸೆ ಬಂದಿದ್ದಾವೆ. ಅದರಲ್ಲಿ ಇಲ್ಲೇ ಹುಟ್ಟಿದ್ದು ಒಂದು ಮಕನ ಇದೆ. 2 ವರ್ಷದ ಹಿಂದೆ, ಅದು ಇನ್ನೂ ಚಿಕ್ಕದು. ಈಗ ಒಂದು ಸ್ವಲ್ಪ ಈ ಒಂದು 5G ಆಗಿಬಿಟ್ಟಿದೆ. ನಮ್ಮ ಹೈಸ್ಕೂಲ್ ಹುಡುಗರು ಮೀಸೆ ಬೆಳೀತಾರಲ್ಲ, ಆ ಥರ ಬೆಳೆಸ್ಕೊಂಡಿದೆ, ಆ ಥರ ಆಗಿದೆ ಅದು.
ಸರ್, ಮೊನ್ನೊಂದು ವಿಡಿಯೋ ವೈರಲ್ ಆತಲ್ಲ, ಒಬ್ರು ಬಿಲ್ಡಿಂಗ್ ಮೇಲೆ ಏರುವುದು ಮತ್ತೆ ಅವ್ರು ಕೆಳಗೆ ಬರುವ ಹೊತ್ತಿಗೆ, ಅದು ಯಾವ್ದು ಸರ್ ಅದು ಮಕನ? ಅದು
ಅದು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಕಡೆಗರ್ಜೆ ಅಂತ ಫಿ ಏರಿಯಾ, ಹಳ್ಳಿಯಿಂದ 1-2-3 ಕಿಲೋಮೀಟರ್ ದೂರದಲ್ಲಿ. ಈ ಆನೆ ಫಸ್ಟ್ ಅವ್ರನ್ನ ಏನು ಮಾಡಲ್ಲ. ಇವರು ಓಡೋಗಿ ಅವ್ರ ಮನೆ ಟೆರಸ್ ಮೇಲೆ ಹತ್ತಿರ್ತಾರೆ. ಮತ್ತೆ ಇಳಿದು ಮತ್ತೆ ಹೋಗ್ಬೇಕಾದ್ರೆ ಈ ಆನೆ ಎಕ್ಕ ಇಕ್ಕಿ ಬರುತ್ತೆ. ಅದಕ್ಕೆ ಅದು ಯಾರನ್ನೂ ಕೊಂದಿಲ್ಲ ಮಾತ್ರ ಅದು, ಆದರೆ ಶೋ ಮಾಡೋದು. ಅದು ಇನ್ನೊಂದು 15 ವರ್ಷದ ಒಂದು 5G ಆನೆ ಇನ್ನು ಮೆಜಾರಿಟಿಗೆ ಬರ್ತಾ ಇದೆ. ಅದು ಮಕನ ಆನೆ. ಅದು ಮುಂದಿನ ನರಾಂತಕ ಆಗ ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಿದ್ದಾವೆ. ಅದು ಅವ್ರ ಮನೆ ಮೇಲಿದ್ದಾಗ ಬರೋದು, ಅದ್ರ ಕಾಲನ್ನ ಹಿಂಗೆ ಕೆರೆಯೋದು, ಮಣ್ಣು ಹಾರಿಸೋದು, ಮತ್ತು ಅವ್ರನ್ನ ಹಿಡ್ಕೊಳಕ್ಕೆ ಬರೋದು. ಅದು ನೋಡಿದೆ ಅದು ಮನುಷ್ಯನ ಮೇಲೆ ಭಾರಿ ಅದಕ್ಕೆ ದ್ವೇಷ ಇದೆ. ಕಾರಣ ಆ ಬೀಟಮ್ಮನ ಟೀಮಲ್ಲಿ ಕಳಸತಿ ಬೆಲ್ಟ್ ಹಾಕೋಕ್ಕಾಗಿ ಆ ಹೆಣ್ಣಾನೆಗಳು ಹಿಡಿದಾಗ ಆ ಸಮಯದಲ್ಲಿ ನಾನು ಒಂದು ಕಾರ್ಯಾಚರಣೆಗೆ ಹೋಗಿದ್ದೆ. ಅದು ಬೇಲೂರಿಂದ ಸ್ವಲ್ಪ ದೂರದಲ್ಲೇ ನಾನೊಂದು ಮರ ಹತ್ತಿ ಕೂತ್ಕೊಂಡಿದ್ದೆ ಅವತ್ತು.
ಹೌದು ಸರ್, ಎಲ್ಲಿ ಸರ್ ಅದು?
ಅದು ಬೇಲೂರು ಹತ್ರ ಒಂದು ಹಳ್ಳಿ. ನಾನೊಂದು ಮರ ಹತ್ತಿ ಒಳಗಡೆ ಹೋಗೋದು, ಅದು ಕುರ್ಚಲ್ ಕಾಡು, ಅಲ್ಲಿ ಹೋಗಿ ತಪ್ಪಿಸ್ಕೊಳೋದು ಕಷ್ಟ. ಅಲ್ಲಿ 30 ಆನೆಗಳಿದ್ದು. ಅವಾಗ ಈ ಒಂದು ಟೀಮ್ ನನ್ನ ಹತ್ರ ಬಂದು ನಾನೊಂದು ಮರದ ಮೇಲೆ ಹತ್ತಿ ಕೂತ್ಕೊಂಡಿದ್ದೆ. ಆವಾಗ ನನ್ನ ಕಾಲು ಬಟ್ಟೆಗೆ ಬಂದು ನಿಂತ್ಕೊಂಡು ಬುಸ್ ಬುಸ್ ಅಂತ. ಆವಾಗ ಈ ಆನೆ ನಾನು ನೋಡಿದ್ದೆ. ಆಮೇಲೆ ಅಲ್ಲೊಂದು ಮತ್ತೊಂದು ನೋಡಿದೆ ನಾನು. ಆಫ್ರಿಕಾದ ಆನೆ ಹೆಣ್ಣಾನೆಗಳಿಗೆ ಮದ ಬಂದು ಇಲ್ಲಿ ಇದು ಇಳೀತಲ್ಲ ಒಂದು ರವ, ಆ ಥರ ಅಲ್ಲೊಂದು ಹೆಣ್ಣಾನೆಗೂ ಇಳೀತಾ ಇತ್ತು. ಅವಾಗಲೇ ನಂಗೆ ಹೆಣ್ಣಾನೆಗೂ ನಮ್ಮ ಇಂಡಿಯನ್ ಆನೆಗಳಿಗೂ ಹೆಣ್ಣಾನೆಗಳಿಗೆ ಮದ ಬಂದು ಆ ದ್ರವ ಇಳೀತದೆ ಅಂತ ಗೊತ್ತಾಗಿದ್ದು ನನ್ನ. ಆವಾಗ ಈ ಆನೆ ಮರಿ ಅದು ಯಾವಾಗ ಅದ್ರ ಜೊತೆಯವ್ರನ್ನೆಲ್ಲ ಹಿಡಿದು ಅದರ ಒಂದೆರಡು ಮೂರು ಗಂಡಾನೆಯನ್ನು ಹಿಡಿದಾಗ ಈ ಆನೆಗೆ ಇದ್ದಕ್ಕಿದ್ದಂಗೆ ಮನುಷ್ಯರ ಮೇಲೆ ದ್ವೇಷ ಜಾಸ್ತಿ ಆಗಿದೆ. ಇದು ಮುಂದಿನ ಎಲ್ಲ ಲಕ್ಷಣಗಳಿದ್ದಾವೆ. ಸದ್ಯದಲ್ಲಿ ಯಾರನ್ನಾರು ಅಟ್ಯಾಕ್ ಮಾಡ್ತದೆ, ಇಲ್ಲ ಯಾರ್ದಾರ ಸೊಂಟ ಮುರಿತದೆ, ಇನ್ನೇನೋ ಮಾಡುತ್ತೆ.
ಸರ್, ಅದು ಹೀಗೆ ಮೂಸು ತಗೊಳ್ತಾ ಇತ್ತಲ್ಲ ಅಂಗಡಿ ಮುಂದೆ ಡೋರಿಂದ, ಅದು ಏನು ಸರ್, ಏನು ಮೂಸು ವಾಸನೆ ತಗೊಳ್ತಾ ಇತ್ತಲ್ಲ?
ಅದು ಆನೆಗಳು ನಾವು ಎಲ್ಲಿ ಕಾಲಿಡ್ತೀವಿ, ಕೈ ಇಡ್ತೀವಿ, ಆವಾಗ ಅಲ್ಲಿ ಸೊಂಡ್ಲಲ್ಲಿ ಮೂಸು ನೋಡ್ತಾವೆ. ನನಗೂ ಒಂದು ಹಿಂದೆ ಒಂದು ಮಕನ, ನಾನು ಅದ್ರ ಹತ್ರ ತಪ್ಪಿಸ್ಕೊಂಡು ಓಡಬೇಕಾದ್ರೆ ಮರದ ಬೇರನ್ನ ಹಿಡಿದು ಒಂದು ಪ್ರಪಾತಕ್ಕೆ ನೆಗೆದಿದ್ದೆ. ನಾನು ಪ್ರಪಾತದಲ್ಲಿ ಒಳಗಿದ್ದಾಗ ಇದು ಬಂದು ಫಸ್ಟ್ ನಾನು ಎಲ್ಲೆಲ್ಲಿ ಕೈ ಇಟ್ಟಿದ್ದೆ ಅಲ್ಲಿ ಹೀಗೆ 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 ಅಂತಿತ್ತು. ಆ ಸ್ಮೆಲ್ ಹಿಡಿಯೋದು, ಅದು ಸ್ಮೆಲ್ ಹಿಡಿದು ನಾನು ತುಂಬ ದಿನ ಸಹ ನೆನ್ಪಿಟ್ಕೊಂಡು ಅದೇ ಸ್ಮೆಲ್ ಬಂದಾಗ ಮತ್ತೆ ಅಟ್ಯಾಕ್ ಮಾಡೋ ಚಾನ್ಸ್ ಇದೆ.
ಓ, ಸೇಡ್ ತೀರಿಸ್ಕೊಳ್ಳೋದು.
ಹಾಂ, ಈಗ ಇನ್ನೊಂದು ಮಕನ ಬಂದಿದೆಯಲ್ಲ, ಅದು ಬಹುಶಃ ಒಂದು ಭದ್ರಾ ಕಡೆಯಿಂದ ಬಂದಿರ್ಬೋದು, ಇಲ್ಲ ಕೊಡಗಿನ ಕಡೆಯಿಂದ ಬಂದಿರ್ಬೋದು, ಇಲ್ಲ ಬನ್ನೇರುಘಟ್ಟ ಕಡೆಯಿಂದ ಬಂದಿರ್ಬೋದು, ಇಲ್ಲ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಒಂದು 20 ಆನೆ ಇದ್ದಾವೆ ಅಲ್ಲಿಂದ ಬಂದಿರ್ಬೋದು. ಅದು ಮುಂದಿನ ಒಂದು ನರಾಂತಕ ಇಲ್ಲ ಬೇರೆ ಥರ ಆಗ್ಬೋದು. ಆದರೆ ಆ ಆನೆಗೆ ಮನುಷ್ಯರು ಯಾರು ಗುಂಡು ಹೊಡೆದಿಲ್ಲ, ಅದಕ್ಕೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಆದರೆ ಜೊತೆ ಆನೆಗಳನ್ನ ಹಿಡಿದಾಗ ಅವುಗಳು ಅದನ್ನ ನೋಡಿ ಮನುಷ್ಯರ ಮೇಲೆ ಅದಕ್ಕೆ ದ್ವೇಷ ಬಂದಿರೋದು ಅನಿಸ್ತಾ ಇದೆ ನನಗೆ.
ಯಾವುದೂ ಇಲ್ಲ ಸರ್, ಸೀಗೆ ಗುಡ್ಡ ಕರಡಿ ಆದ ನಂತರ ಆ ಥರದ ಆನೆಗಳೇ ಯಾವುದಿಲ್ಲ ಈಗ.
ಸೀಗೆ ಗುಡ್ಡನ ಹಿಡಿದಿಲ್ಲ, ಒರಿಜಿನಲ್ ಸೀಗೆ ಗುಡ್ಡ ಇಲ್ಲೇ ಇದೆ. ಸೀಗೆ ಗುಡ್ಡ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಲ್ಲ. ಕರಡಿ ಮಾತ್ರ ಮನುಷ್ಯರ ಮೇಲೆ ಹುಡ್ಕೊಂಡು ಹೋಗಿ ಹೊಡಿತಿತ್ತು, ಅದನ್ನ ಹಿಡಿದಾಯ್ತಲ್ಲ ಬಿಡಿ. ಇನ್ನು ಸಾಯಿಸ ಆನೆ ಒಂದೆರಡು ಹೆಣ್ಣಾನೆಗಳಿದಾವೆ, ಅದರಲ್ಲೂ ಓಲ್ಡ್ ಬೆಲ್ಟ್ ಇದೆ ಅಲ್ಲ, ಓಲ್ಡ್ ಬೆಲ್ಟಿಗೆ ಮನುಷ್ಯರ ಮೇಲೆ ಭಾರಿ ದ್ವೇಷ ಇದೆ. ನಾನೊಂದು ಸಾರಿ ಒಂದು ಅಲ್ಲಿ ಆನೆ ಇದಾವೆ ಅಂತ ಗೊತ್ತಿದ್ದು ನಾನೊಂದು ದೊಡ್ಡದೊಂದು ಬಿದ್ದಿದ್ದ ಮರದ ಮೇಲೆ ನಿಂತಾಗ ನನ್ನ ಸ್ಮೆಲ್ಲಿಗೆ ಬಂದಿತ್ತು ಅದು, ಬಂದು ನನ್ನ ದಿಟ್ಟಿ ನೋಡಿ ಹೋಗಿತ್ತು. ಆಮೇಲೆ ತುಂಬ ಜನನೆಲ್ಲ ಅಟ್ಟಾಡಿಸಿದೆ. ಗಂಡ ಆನೆಗಳು ಸದ್ಯಕ್ಕೆ ನಮ್ಗೆ ಗೊತ್ತಿದ್ದಂಗೆ ಈಗ ಯಾವ ಮನುಷ್ಯರನ್ನ ಸಾಯಿಸೋ ಆನೆಗಳು ಇಲ್ಲ.
ಕ್ಯಾಪ್ಟನ್ ಸರ್?
ಕ್ಯಾಪ್ಟನ್ ಒಂದು ಪಾಪದ ಆನೆ, ಕ್ಯಾಪ್ಟನ್ ಇರ್ಬೋದು, ಸೀಗೆಗುಡ್ಡ ಇರ್ಬೋದು, ಆಮೇಲೆ ಅರ್ಜುನನ ಸಾಯಿಸ್ತಲ್ಲ ಆ ಆನೆ ಇರ್ಬೋದು.
ಹಾಂ
ಅದೀಗ ಜೇಡಿಗದ್ದೆ ಅಂತ ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲಿದೆ.
ಸರ್, ಅರ್ಜುನನ್ ಸಾಯಿಸಿದ್ದಾನೆ ಎಲ್ಲಿದೆ ಸರ್?
ಜೇಡಿಗದ್ದೆ ಅಂತ ನಮ್ಮ ವೆಸ್ಟರ್ನ್ ಘಾಟ್ ಬಾರ್ಡರ್ ಬರುತ್ತೆ. ವೆಸ್ಟರ್ನ್ ಘಾಟ್ ಅಂದರೆ ಸಿಲೆಘಾಟ್ ಮತ್ತು ಚಿರಾಡಿ ಘಾಟ್ ಮಧ್ಯದಲ್ಲಿ ಇರೋ ವೆಸ್ಟರ್ನ್ ಘಾಟ್ ಹಳ್ಳಿಗಳಿದಾವಲ್ಲ, ಅಲ್ಲಿ ಜೇಡಿಗದ್ದೆ ಅನ್ನಲ್ಲಿ ಈಗ ಒಂದು 15 ದಿವಸದ ಹಿಂದೆ ಇತ್ತು. ಈಗ ಮಳೆ ಜಾಸ್ತಿ ಆದಮೇಲೆ ನಮ್ಗಲ್ಲಿ ಹೋಗಂಗಿಲ್ಲ, ಸಿಕ್ಕಾಪಟ್ಟೆ ಜಿಗಣೆ, ಆಮೇಲೆ ಕಾಡೊಳಗೆ ಹೋಗೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಈಗ ಅಲ್ಲಿಂದ ಮೂವ್ ಆಗಿರುತ್ತೆ ಆ ಆನೆಗಳು. ಅವು ಯಾವ ಮನುಷ್ಯರು ಸಾಯಿಸೋ ಆನೆಗಳಲ್ಲ. ಈಗ ಇದೊಂದೇ ಡೇಂಜರ್ ಇರೋದು, ಇನ್ನೊಂದೆರಡು ಹೆಣ್ಣಾನೆಗಳು ಡೇಂಜರ್. ಅದರಲ್ಲೂ ಈ ಟೀಮಲ್ಲಿ ಈಗ ಅವತ್ತು ಅರ್ಜುನನ ಸಾಯಿಸಿದಾಗ ಅಲ್ಲಿ 16 ಎಕ್ಸ್ಟ್ರಾ ಆನೆಗಳಿದ್ದು, ಅದರಲ್ಲಿ 2 ಹೆಣ್ಣಾನೆಗಳು ಮನುಷ್ಯರನ್ನ ಕಂಡ್ರೆ ಭಾರಿ ದ್ವೇಷ. ಅವಲ್ಲೊಂದು ಮನೆಗೆ ನುಗ್ಗಿ ಅಲ್ಲಿ ರೋಲಿಂಗ್ ಶಟರ್ನೆಲ್ಲ ಒದ್ದು ಬಂದಿದ್ದು. ಅಲ್ಲಿ ಮನುಷ್ಯರು ಇರೋದು ನೋಡಿ ನಮ್ಮ ETF ಹುಡುಗರನ್ನ ನೋಡಿ ಅಟ್ಟಿಸ್ಕೆ ಬಂದು ಅವ್ರು ಸಿಕ್ಲಿಲ್ಲಲ್ಲ ಅಂತ ಹೇಳಿ. ಹಾಗಾಗಿ ಸಮಯ ಸಂದರ್ಭ ಕೆಲವು ಟೈಮು ಮುಖಾಮುಖಿ ಆದಾಗ ಅಟ್ಯಾಕ್ ಮಾಡೋ ಚಾನ್ಸ್ ಇದೆ. ಮೊನ್ನೆ ಅದು ಇಲ್ಲೇ ಅರಳಿ ಹತ್ರ ಆಗಿದ್ದು ಅದು ಆನೆ ತಪ್ಪಲ್ಲ, ಆ ಪಾಪದ ಅಮಾಯಕರದ್ದು ತಪ್ಪಲ್ಲ, ಕಾಫಿ ಪ್ಲಾಂಟರ್ಗಳದ್ದು ತಪ್ಪು ಅಂತ ಹೇಳೋಕ್ಕಾಗಕ್ಕಿಲ್ಲ. ಯಾಕೆಂದರೆ ಅವರ ಜೀವನದಲ್ಲಿ ಬೆಳೆದು 50-60 ವರ್ಷದಿಂದ ಸಾಕಿದ ಗಿಡಗಳನ್ನು ಉಳಿಸ್ಕೊಳಕ್ಕಾಗಿ ಅಲ್ಲಿ ಸೋಲಾರ್ ಬೇಲಿ ಹಾಕಿದರು. ಎರಡೂ ಕಡೆ ಸೋಲಾರ್ ಬೇಲಿ. ಅಷ್ಟೇ ಅಲ್ಲ, ಶಾಕ್ ಹೊಡ್ಸ್ಕೊಂಡಿತ್ತು. ಅದರಿಂದ ಹೊಡೆಸ್ಕೊಂಡು ಭಾರಿ ಸಿಟ್ಟಲ್ಲಿ ಇಲ್ಲ ಅದು ಗಾಬರಿಯಲ್ಲಿ ಬರ್ತಿದ್ದಾಗ ಈಗ ಎರಡೂ ಕಡೆ ಸೋಲಾರ್ ಬೇಲಿ, ಮಧ್ಯದಲ್ಲಿ ಒಂದು 12 ಅಡಿ ದಾರಿ, ಆ ಕಡೆ ಹೋಗೋಕ್ಕೂ ಅದಕ್ಕೆ ಹೆದರಿಕೆ, ಈ ಕಡೆಯಿಂದ ಹೆದರಿಕೆ. ಯಾವಾಗ ಎದುರಿಗೆ ಮುಖಾಮುಖಿ ಆದಾಗ ಮತ್ತೆ ದೂಕಿ ಎಸ್ತು ಹೋಯ್ತು. ಆನೆ ಸಾಯಿಸೋದ್ರಲ್ಲಿ ಎರಡು ಥರ ಇದೆ. ಒಂದು, ಮನುಷ್ಯ ಸಿಕ್ಕಿರೆ ಅವನ್ನ ಹಿಡಿದು ಕಾಲಲ್ಲಿ ಒದ್ದು ಮಂಡಿ ಊರಿ ಕೋರೆಲಿ ಎದೆಗೆ ಹೊಡೆದು ಸಾಯಿಸೋದು. ಅದು ಆ ಥರ ಸಾಯಿಸಿದ್ರೆ ಆ ಆನೆಗೆ ಮನುಷ್ಯರ ಮೇಲೆ ದ್ವೇಷ ಇದೆ ಅಂತ. ಆದರೆ ಎದುರಿಗೆ ಬಂದಾಗ ನಾವು ಯಾರು ನಮ್ಮ ಎದುರಿಗೆ ನಾವು ಅರ್ಜೆಂಟ್ ಇದ್ದಾಗ ದೂಕ್ತೀವಿ, ಹೋಗು ಸೈಡಿಗೆ ಹೋಗು ಅಂತ. ಹಾಗೆ ಸೊಂಡ್ಲಲ್ಲಿ ಹೊಡೆದಾಗ 4-5 ಸಾವಿರ ಕೆಜಿ ಆನೆ ಒಂದು 45-65 ಕೆಜಿ ಮನುಷ್ಯ, ಅದಕ್ಕೆ ಯಾವ ಲೆಕ್ಕ? ಅದು ಸೊಂಡ್ಲಲ್ಲಿ ಹೊಡೆದೋಗಿದ್ದು, ತುಣಿದಿಲ್ಲ. ತುಣಿದಿದ್ರೆ ಆ ಮನುಷ್ಯ ಹಾಗಾಗಿ ಹಾಗಾಯ್ತು. ಆದರೆ ಇನ್ನು ಮುಂದೆ ಈ ಮಕ್ಕನ ಮರಿ ಉಂಟಲ್ಲ, ಈಗ ಈ 5G ಆನೆ ಉಂಟಲ್ಲ, ಅದು ಮುಂದೆ ಎಲ್ಲ ಲಕ್ಷಣ ಇದೆ, ಯಾರನ್ನಾರ ಹೊಡೆದಾಗ.
ಹೈಟಲ್ಲಿ ಹೈ ಟೆನ್ಷನ್ ವೈರ್ಗಳನ್ನ ಹಾಕಬೇಕು ಮೆಸ್ಕಾಮ್ ಅವರು, ಅದನ್ನ ಬಿಟ್ಟು ಕೆಳಗಡೆ ಹಾಕುವಾಗಿಲ್ಲ ಅಂತ ಹಿಂದೆ ನಾವು ಮಾತಾಡಿದ್ವಿ ವಿಷಯನ.
ಹೌದು
ಸರ್, ಈಗ ನೀವು ಹೇಳಿದ್ರಲ್ಲ, ಈಗ ನಿಮ್ಮಲ್ಲಿ ಕರೆಂಟು ಈ ರೀತಿ ಎಲ್ಲ ಶಾಕು ಅಂತ. ಇತ್ತೀಚೆಗೆ ನಾನು ಒಂದು ಪೇಪರ್ ಅಲ್ಲಿ ಓದ್ತಾ ಇದ್ದೆ, ಹೈಕೋರ್ಟ್ ಅಲ್ಲಿ ಏನ ಒಂದು ಸೊಮೋಟೊ ತಗೊಂಡಿದೆ ಕೇಸನ್ನ.
ನಾನು ಈ ವಿಚಾರ ಮಾತಾಡೋತ್ತಿಗೆ ಈಗ ಆಲ್ದೂರಲ್ಲಿ ಒಂದು 3 ತಿಂಗಳ ಹಿಂದೆ ಒಂದು ಆನೆ ಸತ್ತೋಯ್ತು, ಮೇ ತಿಂಗಳಲ್ಲಿ. ಅದಕ್ಕೆ ಲೋಕಲರ್ ಗಂಟು ಆನೆ ಅಂತ ಹೆಸರಿಟ್ಟು ಅದಕ್ಕೊಂದಿಷ್ಟು ದಪ್ಪದ ಗಂಟು ಪೂಜಾರಿ ಅನ್ನೋರು ಒಬ್ಬರನ್ನು ಸಾಯಿಸ್ತು. ಅದಕ್ಕಿಂತ 2 ತಿಂಗಳ ಹಿಂದೆ ಒಬ್ಬರನ್ನ ಸಾಯಿಸ್ತು, ಒಬ್ರು ಲೇಡಿ ಸಾಯಿಸ್ತು. ಆ ಆನೆ ಕರೆಂಟಿಗೆ ಸಿಕ್ಕೇ ಸತ್ತೋಗಿದ್ದು. ಕಾಫಿ ತೋಟದೊಳಗೆ ಅದು 3 ಫೇಸ್ ಕರೆಂಟ್, ಅದು 10 ಅಡಿ ಕೆಳಗಿದ್ದಾಗ ಈ ಆನೆ ಅಲ್ಲೊಂದು ಚಿಕ್ಕದೊಂದು 15-20 ಅಡಿದೊಂದು ಹಲಸಿನ ಮರ, ಹಲಸಿನಕಾಯಿ ಕಿತ್ಕೊಳಕ್ಕೆ ಎಳೆದಾಗ ನೇರವಾಗಿ ಈ ಸೊಂಡ್ಲು ಅದಕ್ಕೆ ತಗಲಿ ಇಲ್ಲಿ ಅರ್ಧ ಕಟ್ಟಾಗಿ ಸತ್ತೋಯ್ತು. ಹೋಗ್ಲಿ, ನಾನು ಮೆಸ್ಕಾಮರ್ಗೆ ಇವ್ರಿಗೆ ಹೇಳಿದೆ, ಅಲ್ಲಿ ಇವರಿಗೆ ನಮ್ಮ ಅದು ಮೂಡಿಗೆರೆ ಇದಕ್ಕೆ ಸೇರ್ತದೆ ಫಾರೆಸ್ಟ್ ಡಿಪಾರ್ಟ್ಮೆಂಟವರಿಗೆ, ನೀವು ಮೊದಲು ಅವ್ರ ಮೇಲೆ ಕೇಸ್ ಹಾಕಿ ಅಂತ. ಅಲ್ಲಿ ಜೈ ಬಂದಿದೆ ಹೊಸಬ ಸಾರ್ ಹಾಗೆ ಹೇಗೆ ಅಂದ. ಕಾಫಿ ತೋಟದೊಳಗೆ ಮರಗಸಿ ಅಂತ ಮಾಡ್ತೀವಿ, ಕೊಂಬೆ ಕಡಿತೀವಿ, ಅದು ಮಾಡಿರಲಿಲ್ಲ, ಪಾಳು ಬಿದ್ದು ಯಾರೋ ಒಬ್ಬ ತೋಟ ಅದು. ಆಮೇಲೆ ನಾವು ಲೈನ್, ಎಲೆಕ್ಟ್ರಿಕ್ ಲೈನ್ ಇದನ್ನ ಕಡಿಬೇಕು ಅಂತ ಹೇಳ್ತೀವಿ, ಕೊಂಬೆಗಳನ್ನ ಅಲ್ಲಿ ಲೈನಲ್ಲಿ ಇದ್ದಿದ್ದು ಅದನ್ನ ಕಡ್ದಿರಲಿಲ್ಲ. ಮತ್ತು ಈ ಹಿಂದೆನೇ ಒಂದು ಕೋರ್ಟಿಂದ ಎಲ್ಲ ಆರ್ಡ್ರ್ ಬಂದಿದೆ, ತಂತಿ ಕಂಬಗಳನ್ನ ಹೈಟ್ ಮಾಡಬೇಕು, 20 ಅಡಿ ಹೈಟಲ್ಲಿ ಈ ವೈಯರು, ಕರೆಂಟ್ ವೈರ್ ಇದು ಮಾಡಬೇಕು. ಅದರಲ್ಲೂ ಆನೆಗಳು ಕಾರಿಡಾರ್ ಇರೋ ಅಂಥ ಜಾಗದಲ್ಲಿ ಅಲ್ಲಿ ಏನು ಕಂಚಿಕಲ್ ದುರ್ಗ ಅಂತ ಆಲ್ದೂರು, ಚಿಕ್ಕಮಗಳೂರು ಜಿಲ್ಲೆ ಆಲ್ದೂರಲ್ಲಿ, ಆಲ್ದೂರು ವಲಯದಲ್ಲಿ ಆ ಸತ್ತೋಯ್ತಲ್ಲ ಆನೆ, ಅಲ್ಲಿಂದ ಕೇವಲ ಒಂದು 500 ಮೀಟ್ರು ಇಲ್ಲ, ಅಲ್ಲಿ ಬಾಸ್ತಿ ಅಂತ ಒಂದು 3000 ಎಕರೆ ರಿಸರ್ವ್ ಫಾರೆಸ್ಟ್ ಇದೆ. ಹಾಗಾಗಿ ಅಲ್ಲಿ ಮಾಡಲಿಲ್ಲ ಇವರು ಮೆಸ್ಕಾಂ. ಇದನ್ನೆಲ್ಲ ಮಾಡ್ತಾ ಇರೋದು ಮೆಸ್ಕಾಂ. ಈ ಅದಕ್ಕೆ ಅರಣ್ಯ ಇಲಾಖೆಯವರು ಹೇಳಬೇಕು, ಇದು ಕಾರಿಡಾರು, ಇದೆಲ್ಲ ರಿಸರ್ವ್ ಫಾರೆಸ್ಟು, ಇಲ್ಲಿ ನೀವು ಹೈಟ್ ಮಾಡಿ ಅಂತ. ಅವರು ಹೇಳ್ತಾ ಇಲ್ಲ. ಈಗೆಲ್ಲ ಅನಾಹುತ ನಡೀತಾ ಇರೋದೇ ಅದು ಮೇಯ್ನ್ ಯಾರಿದ್ದಾರೆ ಅವ್ರನ್ನ ಈ ಪಾಪದವ್ರು ಏನು ಮಾಡೋಕ್ಕಾಗಲ್ಲ. ಈ JEಗಳು, ಇವರು ಲೈನ್ ಮ್ಯಾನ್ಗಳು ಅವ್ರು ಏನು ಮಾಡ್ತಾರೆ, ಮೇಲಿಂದ ಆರ್ಡ್ರ್ ಬಂದು ಕಂಬಗಳು ಬಂದರೆ ಅವ್ರು ಹಾಕ್ತಾರೆ. ಅವ್ರುಗಳೇನು ಇದು ಮಾಡಲಿಲ್ಲ ಅಂದರೆ ಇವ್ರು ಏನು ಮಾಡ್ತಾರೆ? ಹಾಗಾಗಿ ಆ ಮೇಯ್ನ್ ಏನು ಇರ್ತಾರೆ ಆಫೀಸರ್ಗಳನ್ನ ಸ್ವಲ್ಪ ಆನೆಗಳು ಬದುಕ್ತವೆ. ಯಾಕೆ ಮಾಡಿಲ್ಲ? ಇಲ್ಲಿ ನೋಡಿ, ಇಲ್ಲಿಂದ ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲಿ 3 ವರ್ಷದ ಹಿಂದೆ ನಂದು ಟ್ರ್ಯಾಕ್ಟರ್ ಕಳಿಸಿ, ನಾನು ನನ್ನ ಜನ ಕಳಿಸಿ ಜೆಇಗೆ ಹೇಳಿ, ನಾನು ಕೈಗೆ ತೆಗಳುತ್ತಿತ್ತು, ಅದನ್ನ ನಾನು ಮೇಲೆ ಕಂಬ ಹಾಕ್ಸಿದ ರಾತ್ರಿನೇ ಅಲ್ಲಿ ಕೆಳಗಡೆ ಪಾಸ್ ಆಗಿದ್ದಾವೆ ಆನೆ. ಅವತ್ತು ಮಳೆ ಬಂತು. ಮಳೆ ಬಂದಾಗ ಆನೆಗಳು ಒಂದು ಸ್ವಲ್ಪ, ಅದರಲ್ಲೂ ಬೇಸಿಗೆಯಲ್ಲಿ ಮಳೆ ಬಂದಾಗ ಆನೆಗಳು, ಕಾಡು ಪ್ರಾಣಿಗಳು, ಅದು ಬೇಕಾದ್ರೆ ಕಾಡಂದಿ ಆಗಿರ್ಬೋದು, ಎಲ್ಲ ಒಂದು ಸತಿ ಸಂಚಾರ ಮಾಡ್ತವೆ. ಆದರೂ ಸಂಚಾರ ಮಾಡ್ತಾ ಅಂದ್ರೆ ಬೇರೆ ದಿವಸ ಮಾಡ್ತಾ ಇರ್ತವೇನ, ಆದ್ರೆ ನಮಗೆ ಹೆಜ್ಜೆ ಗೊತ್ತಾಗಲ್ಲಲ್ಲ. ಅವತ್ತು ಪಾಸ್ ಆಯಿತು. ಅವತ್ತು ಕರೆಂಟು ಇತ್ತು ರಾತ್ರಿ. ಅವತ್ತು ನೋಡಿ, ಇದೇ ಈ ಏನು ಮೂಡಿಗೆರೆ ಸೈಡಿಂದ ಬರೋ ಗಂಡಾನೆಗಳಿದಾವಲ್ಲ, ಅದು ಬೈರ ಇರ್ಬೋದು, ಇಲ್ಲ ಬೇರೆ 2 ಗಂಡಾನೆಗಳು ಬದುಕಿದ್ವು. ಹಾಗೆ ಇಲ್ಲಿ ಸ್ಥಳೀಯರು, ಪರಿಸರವಾದಿಗಳು ಏನಿದ್ದಾರೆ ಅವರು ಈಗ ಎಚ್ಚರ ತಗೊಂಡು ಮಾಡಬೇಕು. ಅಧಿಕಾರಿಗಳು ಸರ್ಕಾರನೇ ನಂಬ್ಕೊಂಡು ಕೂತ್ರೆ ಆಗಲ್ಲ. ನಮ್ಮ ನಮ್ಮ ಏರಿಯಾದಲ್ಲಿ ನಾವು ಮಾಡಬೇಕು. ಆದರೆ ಹಾಗಾಗಿದೆ. ಅದು ಈಗ ಮೆಸ್ಕಾಂನವ್ರದ್ದೇ ಅವ್ರದ್ದೇ ಅವರೇ ಹೊಣೆ ಆಗ್ಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಿಂತ ಅವರು ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಅರಣ್ಯ ಇಲಾಖೆಯವರು ಅವ್ರ ಕರ್ತವ್ಯ ಅವ್ರೇನೋ ಮಾಡ್ತಾರೆ. ಈ KB ಇವ್ರಿಗೆ ಏನು ಕೆಲಸ? ಇವ್ರಿಗೆ ಅದೇ ಕೆಲಸ ಅಲ್ವಾ? ಅವರೇ ನೇರ ಹೊಣೆ.
ಅವ್ರವ್ರ ಕೆಲಸ.
ಅದು
ಈಗ ಅಶ್ವತ್ಥಾಮ ಸತ್ತಿದ್ದು ನಿಜವಾಗೂ ಕರೆಂಟಿಗ ಏನು ಸರ್ ಹೈಕೋರ್ಟಲ್ಲಿ ಸೊಮೋಟೋ ಆಗಿದೆ?
ಅಶ್ವತ್ಥಾಮ ಸತ್ತೋದ ದಿವಸ ಅಲ್ಲಿ ಲೋಕಲ್ಗಳು ನಮ್ಗೊಂದು 2 ಜನ ಫೋನ್ ಮಾಡಿದ್ರು, ಈ ಬೇದಿ ಅಂದರು, ಮತ್ತೆ ಬೇಲಿ ಕೊಟ್ಟಿದ್ದು ಕರೆಂಟು ಅಲ್ಲಿ ಏನೋ ತಂತಿ ಬಿತ್ತು ಅಂತ. ಆದರೆ ಅದು ಬಿದ್ದ ಸ್ಥಳ ನೋಡಿದ್ನಲ್ಲ ನಾನು, ಅದು ನನಗೆ ಹಾಗೆ ಅನಿಸ್ಲಿಲ್ಲ. ಅಷ್ಟೇ ಅಲ್ಲ, ಒಂದು ಆನೆ ಕಟ್ಟ ಜಾಗ ಒಂದು ಕ್ಲೀನಾರ ಮಾಡಬೇಕು, ಅಲ್ಲಿ ಕ್ಲೀನ್ ಇರಲಿಲ್ಲ. ಆಮೇಲೆ ನಮಗೊಂದು ಬಂದು ಸುದ್ದಿ ಪ್ರಕಾರ ಅದು ಸುಮಾರು ದಿವಸದಿಂದ ತುಂಬ ಹೊಟ್ಟೆ ಪ್ರಾಬ್ಲಮ್ಮ ಅದರಲ್ಲಿ ನರಳ್ತಾ ಇತ್ತು ಅಂತ. ಆದರೆ ಭಾರಿ ಬೇಜಾರದ ವಿಚಾರ, ಆ ಆನೆನ ನಮ್ಮ ವೆಂಕಟೇಶಣ್ಣ ಹೊಡೆದಿದ್ದು ನಮ್ಮ ಈ ಹೆತ್ತೂರು ಭಾಗದಲ್ಲಿ ಒಂದು ಎಸ್ಟೇಟ್ ಅಂತಿದೆ, ಆ ಭಾಗದಲ್ಲೇ ಅದನ್ನ ಹೊಡೆದಿದ್ದು. ನಾನು ಅವತ್ತಲ್ಲಿದ್ದೆ, ನಾನು ಸೇರಿದ್ದೆ ಆ ಕಾರ್ಯಾಚರಣೆಯಲ್ಲಿ. ಅದೊಂದು ಭಾರಿ ಬೇಜಾರದ ವಿಚಾರ.
ಹೊಸದೊಂದು ಬಾಳೆಹಣ್ಣು ಅಂತ ಹೇಳಿ ಬಾಳೆ ಎಲೆ ಅಂತ ಆನೆ ಬಂದಿದೆ ಅಂತಲ್ಲ ಸರ್, ಎಲ್ಲಿದೆ ಅದು? ಬಾಳೆ ಎಲೆ ಹೇಗಿದ್ದಾನೆ?
ಬಾಳೆ ಎಲೆ ಅದಕ್ಕೆ ಆಲ್ದೂರು ಭಾಗದಲ್ಲಿ ಇದ್ದ. ಅದು ಏನು ಅಂದರೆ, ಈ ಬೀಟಮ್ಮ ಭೀಮಾ ಎಲ್ಲ ಒಂದು ಟೀಮ್ ಹೋಯ್ತಲ್ಲ, ಭೀಮನ ಮಧುಚಂದ್ರ ನಡೀತಲ್ಲ ಆಲ್ದೂರು ಭಾಗದಲ್ಲಿ, ಆವಾಗ ಆ ಗುಂಪಲ್ಲಿ ಇದ್ದ. ಆಮೇಲೆ ಅಲ್ಲಿ ಏನೋ ಆಗಿ ತಪ್ಪಿಸ್ಕೊಬಿಟ್ಟ. ತಪ್ಪಿಸ್ಕೊಂಡಾಗ ನಂಗೆ ಫೋನ್ ಬಂತು. ಅಲ್ಲಿ ನಮ್ಮೆಲ್ಲ ಅಲ್ಲೆಲ್ಲ ನಮ್ಮದು ನಮ್ಮ ಹುಡುಗ, ನನ್ನ ಇವರು ಹುಡುಗರೆಲ್ಲ ಇದ್ದಾರೆ, ನನ್ನ ಫ್ರೆಂಡು ನೆಂಟರುಗಳು ಎಲ್ಲ ಹೈಯೆಸ್ಟ್ ಇದ್ದಾರೆ. ಅಲ್ಲೊಬ್ರು ಮಾತಾಡಿದ್ರು, ವಿಕ್ರಮಣ್ಣ ಒಂದು ಆನೆ ಬಂದ್ಬಿಟ್ಟಿದೆ, ಮನೆ ಬಾಗಿಲಿಗೆ ಬರ್ತದೆ, ಏನು ಮಾಡೋದು ಅಂತ ನಾನಂದೆ, ಆದಷ್ಟು ಅವಾಯ್ಡ್ ಆಗಿ ರಾತ್ರಿ ನಾಯಿ ಬೊಗಳಿರೆ ಎಲ್ಲ ಇದಕ್ಕೆ ಹೋಗ್ಬಿಡಿ, ಆನೆ ಆನೆನೇ ಅಂತ ಹೇಳಿದೆ. ಅದಾದಮೇಲೆ ಏನಾಯಿತು, ಮತ್ತೊಂದು ದಿವಸ ಇದ್ದಿದ್ದಕ್ಕೆ ಒಂದು ಫೋನ್ ಬಂತು. ನಮ್ಮ ಅಲ್ಲಿ ಒಬ್ಬ ಫಾರೆಸ್ಟ್ ಇದ್ದಾರೆ, ನೋಡಿ ವಿಕ್ರಮಣ್ಣ ಯಾರೋ ಮಾತಾಡ್ತಾರಂತೆ, ನಿಮಗೆ ಪರಿಚಯ ಇದ್ದಾರಂತೆ, ಮಾತಾಡಿ ಅಂತ. ಅಷ್ಟೊತ್ತಿಗೆ ಒಂದು ಲೇಡಿ ಇದ್ದರು, ಫೋನ್ ಮಾಡಿ, ಅವಳು ನಮ್ಮ ಈ ಭಾಗದಿಂದಲೇ ಅವಳು ಮದುವೆ ಆಗಿ ಹೋಗಿರೋದು, ಇಲ್ಲೇ ಹತ್ತಿರ, ಇಲ್ಲೇ ಒಂದು 2 ಕಿಲೋಮೀಟರ್ ದೂರದಲ್ಲಿ. ಅವಳ ನೋಡಿ ವಿಕ್ರಮಣ್ಣ, ಮನೆ ಬಾಗಿಲಿಗೆ ಆನೆ ಬರ್ತದೆ, ಅದನ್ನು ಓಡಿಸಿ ಅಂದ್ರೆ ಓಡಿಸೋದಿಲ್ಲ, ಅದು ಹಂಗೆ ಹಿಂಗೆ ಫಾರೆಸ್ಟ್ನವ್ರು ಏನು ಮಾಡೋದು ಹಾಗೆ ಹೀಗೆ ಅಂತ. ಆಮೇಲೆ ನಾನಂದು, ಇಲ್ಲ ಅದು ಈಗೀಗ ಆಗಿರೋದು, ಆನೆಗಳು ಓಡಿಸಿ ಹೋಗಕ್ಕೆ ದನಗಳಲ್ಲ, ಓಡಿಸಿ ಹೋಗಿ ಅರ್ಧ ಗಂಟೆಗೆ ಮತ್ತೆ ಅಲ್ಲಿಗೆ ಬರ್ತವೆ, ನೀವೊಂದು ಸ್ವಲ್ಪ ಅವಾಯ್ಡ್. ಇಲ್ಲ ನಮ್ಮದು ಹೂವಿನ ಗಿಡ ಎಲ್ಲ ತಂದಿದೆ, ಅದೇ ಒಳ್ಳೊಳ್ಳೆ ಕಾಸ್ಟ್ಲಿ ಗಿಡಗಳನ್ನೆಲ್ಲ ತಂದಿದ್ದೆ ನಾನು, ಅಲ್ಲಿ ಅಷ್ಟು ದುಡ್ಡು ಕೊಟ್ಟು ಇಷ್ಟು ದುಡ್ಡು ಕೊಟ್ಟು ಪಾಟ್ ಎಲ್ಲ ಹೊಡೆದು ಹಾಕಿದೆ, ಮನೆ ಬಾಗಿಲಿಗೆ ಬರ್ತದೆ. ಆಮೇಲೆ ನಾನು ಆ ಭಾಗ ಆಮೇಲೆ ಕೇಳ್ಬೇಕಾದ್ರೆ, ಇಲ್ಲ ಹೌದು ಅಣ್ಣ, ಅಲ್ಲಿ ಬಂದು ಬರೀ ಬಾಳೆ ಎಲೆನೇ ತಿಂತದೆ. ಆಮೇಲೆ ಅದಕ್ಕೊಂಥರ ಹುಡುಗಾಟಿಗೆ ಇನ್ನೂ ಒಂದು 8, 9, 10 ವರ್ಷದ್ದು ಅದು ನಮ್ಮ ನೋಡಿರೋ ಒಂಥರ ಆಟ ಆಡೋರಂಗೆ ಬರ್ತದೆ, ನಾವು ಓಡ್ತೀವಿ. ಆಮೇಲೆ ಇದು ಬಾಳೆ ಎಲೆನೇ ತಿನ್ನೋದ್ರಿಂದ ನಮ್ಮ ಹುಡುಗರೆಲ್ಲ ಇಲ್ಲಿ ಲೋಕಲರೆಲ್ಲ ಅದಕ್ಕೆ ಬಾಳೆ ಎಲೆ ಅಂತ ಹೆಸರಿಟ್ಟಾರೆ. ಆಮೇಲೆ ಅದೇನು ಜಾಸ್ತಿ ಹೈಟ್ ಇಲ್ಲ, ಒಂದು 6 ಅಡಿ ಹೈಟು ಇಲ್ಲ. ಬಾಳೆಗೆ ಇದ್ರೊಳಗೆ ಬರೀ ತಲೆಯೇ ಹೊರಗಾಕೆ ನಿಲ್ತದೆ, ಹತ್ರಕ್ಕೆ ಹೋದ್ರೆ ನಮ್ಗೆ ಕಾಣೋದೇ ಇಲ್ಲ, ಅದಕ್ಕೆ ಬಾಳೆ ಎಲೆ ಅಂತ ಹೆಸರಿಟ್ಟಿವಿ ಅಂತ.